ಎಕ್ಸ್ಪೈರಿ ಇತ್ತು, ಅದ್ರ ಜೊತೆಗೆ ಇವತ್ತು event day ಅಂದರೆ ಬಜೆಟ್ ಡೇ. ಆದರೂ ಸಹ ನೋಡಿ ನಮ್ಮ ಲೈನ್ ಇತ್ತಲ್ಲ, ಒಳ್ಳೆ ಲಕ್ಷ್ಮಣ ರೇಖೆ ಅಂದರೆ ಲಕ್ಷ್ಮಣ ರೇಖೆ, ಎಷ್ಟು ಪರ್ಫೆಕ್ಟಾಗಿ ಲೈನ್ಸನ್ನು ರೆಸ್ಪೆಕ್ಟ್ ಮಾಡ್ಕೊಂಡು ನಿಂತಿದೆ ಅಂದರೆ ಇವತ್ತು ಲಾಸ್ ಮಾಡಲಿಕ್ಕೆ ಬಿಡಲಿಲ್ಲ. ಪ್ರಾಫಿಟಿನ ಸುರಿಮಳೆಗಳು ಒಂದು ಜನ ಎರಡು ಜನ ಮಾಡೋದಲ್ಲ, ತುಂಬ ಜನ ಮಾಡಿದ್ದಾರೆ. ಅದು ಇರೋದು ಇದರಲ್ಲಿ ಸ್ಟ್ರೆಂತ್ ಅಂದರೆ ನೋಡಿ ಎಷ್ಟು ಜನ ಮಾಡಿದ್ದಾರೆ, ಅದು ಇರೋದು ಸ್ಟ್ರೆಂತ್. ಆ ಸ್ಟ್ರೆಂತ್ ಬೇಕಂತೇಳಿ ನೋಡಿ ತುಂಬ ಹೊರಗಡೆ ಸುಮಾರು ಜನ ಕೋರ್ಸ್ ಮಾಡ್ತಾರೆ, ಆದರೆ ಆ ಕೋರ್ಸಲ್ಲಿ ಈ ರೀತಿ ಟೆಕ್ನಿಕ್ ಹೇಳ್ಕೊಡೋದಿಲ್ಲ. ಅವ್ರು ಖಾಲಿ ಒಂದು ಇಂಡಿಕೇಟ್ರು ಸ್ಟ್ರೆಂತ್ ಅದನ್ನು ಮಾತ್ರ ಹೇಳ್ತಾರೆ, ಅದರಲ್ಲಿ ಏನೂ ಸಿಗೋದಿಲ್ಲ. ಇದು ನೋಡಿ, ಇದು ಪರ್ಫೆಕ್ಟು. ನಮಗೆ entry point, stop loss point, exit point ಗೊತ್ತಾಯ್ತಂತಾದರೆ ಎಂಥ ಮಾರ್ಕೆಟಲ್ಲಿ ಅದು ವರ್ಕ್ ಆಗುತ್ತೆ ಅನ್ನೋ ಕನ್ಫರ್ಮೇಷನ್ ಸಿಕ್ಬಿಟ್ರೆ ಇದಕ್ಕಿಂತ ಬೇರೆ ಏನು ಬೇಕು ಹೇಳಿ ಅಲ್ವಾ? ಸೊ ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಿರೋದು, ಕಲಿಯೋದನ್ನು ಕರೆಕ್ಟಾಗಿ ಕಲೀರಿ, ಕಲ್ತ್ಬಿಟ್ಟು ಮಾಡಿ, ಖಂಡಿತವಾಗ್ಲೂ ಇನ್ಕಮ್ ಆಗುತ್ತೆ ಅಂತ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ ಚಾಲೆಂಜಲ್ಲಿ ನೋಡಿ, ಇವತ್ತು ಸಹ ಮಾರ್ಕೆಟು, ಇವತ್ತು event day ಆಗಿದ್ದರೂ ಸಹ ಮಾರ್ಕೆಟು ಒಳ್ಳೆ ಮೂಮೆಂಟಮ್ ಕೊಟ್ಟಿದೆ. ಸೊ ನಮ್ಮ as usual one hour chart, but ನಾವೀಗ ಸ್ಟೂಡೆಂಟ್ಸ್ಗೆಲ್ಲ ಬೆಳಗ್ಗೆನೇ ಈ ಜಾಗದಲ್ಲಿ, ಸೊ ಈ ಜಾಗ ಬಂದಾಗಲೇ ಬೈ ಮಾಡಲಿಕ್ಕೆ ಹೇಳಿದ್ವಿ ಸಿ ಇಯನ್ನು. ಸೊ ಈ ಜಾಗದಲ್ಲಿ ಬೈ ಮಾಡಿ ಅವ್ರಿಗೆ ಇವತ್ತಿನ ಓಪನಿಂಗ್ವರೆಗೆ ಒಂದು ಒಳ್ಳೆ ಟ್ರೇಡನ್ನು ಕ್ಯಾಪ್ಚರ್ ಮಾಡಿದ್ದಾರೆ. ಮತ್ತು ಇದು ಸ್ವಲ್ಪ ಕನ್ಸಾಲ್ಡೇಟ್ ಆಗಿ ತಿರ್ಗಾ ನೆಕ್ಸ್ಟ್ ಮೂಮೆಂಟಲ್ಲಿ ಇನ್ನೊಂದು ಸ್ವಲ್ಪ ಟ್ರೇಡನ್ನು ಕ್ಯಾಪ್ಚರ್ ಮಾಡಿದ್ದಾರೆ. ಸೊ ಬೆಳಗ್ಗೆದು ಸ್ಕ್ರೀನ್ಶಾಟನ್ನೆಲ್ಲ ಕಳಿಸಿದ್ದಾರೆ, ಅದ್ರ ಪ್ರಕಾರ ನೋಡ್ಬೋದು ನೀವು. ಇಲ್ಲಿ ಸಾವಿರದ ಇನ್ನೂರೈವತ್ತಿಂದ ಹಿಡಿದು ಎಲ್ಲರೂ ಆರುನೂರು ಸಾವಿರ ಒಂದೇ ಲಾಟಲ್ಲೆಲ್ಲ ಮಾಡಿದ್ದು. ಒಂದು ಲಾಟಲ್ಲಿ ಇಷ್ಟೆಲ್ಲ ಇನ್ಕಮ್ ಮಾಡಲಿಕ್ಕಾಗುತ್ತೆ, ಯಾಕೆಂದರೆ ನಾವು ಬೆಳಗ್ಗೆನೇ ಅವರಿಗೆಲ್ಲ ಲೈನ್ಸ್ಗಳನ್ನೆಲ್ಲ ಪ್ರೊವೈಡ್ ಮಾಡಿದ್ದೀವಿ. ಮತ್ತು ಇವತ್ತು ನಮ್ಮದು <coughs> ಲಾಂಚಿಂಗು ಇತ್ತು, ಅಡ್ವಾನ್ಸ್ ಕೋರ್ಸ್ ಲಾಂಚ್ ಮಾಡಿದ್ವಿ. ಸೊ ಅಡ್ವಾನ್ಸ್ ಕೋರ್ಸ್ ಲಾಂಚ್ ಮಾಡಿದ್ದಕ್ಕೆ ಅದಕ್ಕೂ ಅವ್ರಿಗೆ ಬೆನಿಫಿಷಿಯರ್ ಆಗಿ ಇವತ್ತು ಒಳ್ಳೆ ಇನ್ಕಮಿನ ಸುರಿಮಳೆ ಕೊಟ್ಟಿದ್ದೀವಿ. ಸೊ ಇದು ಸ್ಟ್ರೆಂತು. ಮತ್ತು ನಮ್ಮ ಆಫರ್ ಒಂದು ರಿಲೀಸ್ ಮಾಡಿದ್ವಿ ಅಡ್ವಾನ್ಸ್ ಕೋರ್ಸಲ್ಲಿ, ಇವತ್ತೊಂದು ದಿವಸಕ್ಕೆ ಎರಡೂವರೆ ಸಾವಿರ ರೂಪಾಯಿ ತಿರ್ಗಾ ಡಿಸ್ಕೌಂಟ್ ಬೇರೆ ಸಿಗುತ್ತೆ, ಓಕೆನಾ? ಸೊ ನೋಡಿ, ಆ್ಯಸ್ ಯೂಶುವಲ್ ಇವತ್ತು ಮಾರ್ಕೆಟು ನಮಗೆ ಇವತ್ತು ವಾಲೆಟಲ್ಲಿರುತ್ತೆ ಅಂತ ಗೊತ್ತು. ಕೆಲವರೆಲ್ಲ ಸ್ಟ್ರ್ಯಾಡಲ್ ಹಾಕ್ತಾರೆ. ಸ್ಟ್ರ್ಯಾಡಲಿಂದ ಸೆನ್ಸು ಈ ಕಡೆ ಕಾಲು ತಗೊಳ್ಳೋದು, ಆ ಕಡೆ ಪುಟ್ಟು ತಗೊಳ್ಳೋದು, ಎರಡನ್ನೂ ತಗೊಳ್ಳೋದು. ಸೊ that market ಯಾವ ಕಡೆ ಮೂವ್ ಆಗುತ್ತೋ ಆ ಕಡೆ ಹೋಗುತ್ತೆ ಅಂತ. ನಾವು ಬೆಳಿಗ್ಗೆನೇ ಹೇಳಿದ್ವಿ ಗ್ರೂಪಲ್ಲಿ, ಆಡಿಯೋ ಮೆಸೇಜ್ ಹಾಕಿ ಹೇಳಿದ್ವಿ, ಇವತ್ತು ಆಪ್ಷನ್ ಬೈಯರ್ಗೆ ದಿನ ಅಲ್ಲ, ಇವತ್ತು ಆಪ್ಷನ್ ಸೆಲ್ಲರ್ಗೆ ದಿನ. ಆಪ್ಷನ್ ಬೈಯರ್ಸ್ಗೆ ಏನು ಇವತ್ತು ಸಿಗೋದಿಲ್ಲ, ಯಾಕೆಂದರೆ ಬೆಳಿಗ್ಗೆನೇ premium was too high. C ಇನೆಲ್ಲ ನೋಡ್ಬೋದಿತ್ತು, ಸಿ ಎಲ್ಲ more than one fifty points ಮೇಲ್ಗಡೆ ಇತ್ತು. ಆ ಒನ್ ಫಿಫ್ಟಿ ಪಾಯಿಂಟ್ಸ್ ಮೇಲೆ ಪುಟ್ ಆಪ್ಷನಲ್ಲಿ ಜಸ್ಟ್ ಫಾರ್ಟಿ ಫೈವ್ ಪಾಯಿಂಟ್ಸ್ ಮೇಲೆ ಜಾಸ್ತಿ ಇತ್ತು. ಸೊ ಇವತ್ತು ಎಕ್ಸ್ಪೈರಿ ದಿವಸ ಇಷ್ಟು ಡಿಫ್ರೆನ್ಸಿಯೇಷನ್ ಬಂದಾಗ ಅಲ್ಲಿ ನಮಗೆ ಗೊತ್ತಾಗೋಗುತ್ತೆ ಯಾವುದು ತಗೊಳಕ್ಕಾಗಲ್ಲ ಅಂತ. ಎರಡನ್ನು ಬೈಯಿಂಗ್ ಮಾಡ್ಕೊಂಡು ಕೂತಿದ್ರೆ ಲಾಸೇ ಆಗ್ತಿತ್ತು. ಅದು ನಾವು ಬೆಳಗ್ಗೆನೇ ಇನ್ಫಾರ್ಮ್ ಮಾಡಿದ್ವಿ. ಅದ್ರ ಪ್ರಕಾರಕ್ಕೆ ನೋಡಿ, ಮಾರ್ಕೆಟು ಇಲ್ಲಿಂದ ಮೂವ್ ಆದಂಥ ಮಾರ್ಕೆಟು ಇಲ್ಲಿ ಹೋಗಿ ಇಲ್ಲಿ ಬಂದು ಎಲ್ಲೂ ಹೋಗಲಿಲ್ಲ, ಅದೇ ಜಂಕ್ಷನಲ್ಲಿ ಕೂತ್ಕೊಳ್ತು. ಆ ಜಂಕ್ಷನಲ್ಲಿ ಕೂತಿದ್ರಿಂದ ಆ ಕಡೆ ಕಾಲು ಝೀರೋ ಆಯಿತು, ಕಾಲು ಝೀರೋ ಆಯಿತು. ಆ್ಯಂಡ್ ಪುಟ್ಟಲ್ಲೂ ಸಹ ಫಾರ್ಟಿ ಫೈವ್ ರುಪೀಸ್ ಕರಗಿ ಟೂ ಹಂಡ್ರೆಡ್ ರುಪೀಸಿಗೆ ಬಂತು. ಇಲ್ಲಿ ನೋಡ್ಬೋದು ಟೂ ಹಂಡ್ರೆಡ್ ಆ್ಯಂಡ್ ಒನ್, ಬೆಳಗ್ಗೆ ಟೂ ಫಾರ್ಟಿ ಫೈವ್ ಇತ್ತು. <coughs> ಸಾರಿ, ನೋಡಿ ಬೆಳಿಗ್ಗೆ ಓಪನಿಂಗ್ ಆದಾಗ ಬೆಳಿಗ್ಗೆ ಮಾರ್ಕೆಟ್ ಓಪನ್ ಆದಾಗ ಟೂ ಫಾರ್ಟಿ ಇತ್ತು. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನೋಡಿ, ಇಲ್ಲಿ ಓಪನಿಂಗ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಬೆಳಿಗ್ಗೆ ಓಪನ್ ಆದಾಗ ಟೂ ಫಾರ್ಟಿ ಇತ್ತು. ಆವಾಗಲೇ ಹೇಳಿದ್ದೆ ಅದು ಟೂ ಹಂಡ್ರೆಡಿಗೆ ಬಂದು ನಿಲ್ಲಬೇಕು ಅಂತ. ಅದೇ ಥರ ಇಲ್ಲಿ ಸಿ ಓಪನಿಂಗ್ ಆದಾಗಲೇ ಸಿದು ಓಪನಿಂಗ್ ಪ್ರೈಸು ನಿಮಗೆ ಒನ್ ತರ್ಟಿ ಏಯ್ಟ್ ಇತ್ತು. ಸೆವೆನ್ ಹಂಡ್ರೆಡ್ದು ಓಪನ್ ಆಗಿದ್ದೆ ಇವತ್ತು ಮಾರ್ಕೆಟು ಸೆವೆನ್ ಹಂಡ್ರೆಡಲ್ಲಿ, ಕರೆಕ್ಟ್ ಅಲ್ವಾ? ಸೆವೆನ್ ಏಯ್ಟಿ ಏಯ್ಟಲ್ಲಿ ಓಪನ್ ಆಗಿತ್ತು. ಆವಾಗಲೇ ಅದಕ್ಕೆ ಒನ್ ಇದು ಜಾಸ್ತಿ ಇತ್ತು. ಸೊ ಇದೆರಡೂ ನೋಡಿದಾಗ ಇಲ್ಲಿಗೆ ಒಂದು ಕ್ಯಾಂಡ್ಲು ಮುಗಿತಿದ್ದಾಗೇ ನೀವು ಅಬ್ಸರ್ವ್ ಮಾಡ್ಬೋದು, ಒಂದು ಕ್ಯಾಂಡ್ಲು ಮುಗಿತಿದ್ದಂಗೆ ಎರಡು ನೋಡಿದಾಗ it was C was too high. ಆ ಸಿ ಯಾವಾಗ ಟೂ ಹೈ ಅಂತ ಅನಿಸ್ತೋ ಆವಾಗಲೇ ಗೊತ್ತಾಯಿತು ಅದು ಆ ಕಡೆ ಹೋಗೋದಿಲ್ಲ. ಒಂದ್ಸಲಿ ರೀಟೆಸ್ಟ್ ಮಾಡಲಿಕ್ಕೆ ಮಾತ್ರ ಹೋಗಿ ಮತ್ತೆ ಫಾಲ್. ಸೊ ಆ ಒಂದು ಫಾಲ್ ಒಳಗೆ ನಾವು ಇಲ್ಲಿ ಮಾತ್ರ ಇನ್ಕಮ್ ಮಾಡಿದ್ವಿ according to our flat theory. ನಮ್ಮ ಫ್ಲ್ಯಾಟ್ ಥಿಯರಿ ಪ್ರಕಾರ ಆದದ್ದು. ಇಲ್ಲಿ ಮತ್ತೆ ಏನು ಸಿಗೋದಿಲ್ಲ ಅಂತ ನಾವು ಗ್ರೂಪ್ಗೆ ಹೇಳಿ ನೀವು ರಿಲ್ಯಾಕ್ಸ್ ಆಗಿ ಖಾಲಿ ಮಾರ್ಕೆಟನ್ನು ವಾಚ್ ಮಾಡಿ, ವಾಲಟಿಲಿಟಿ ವಾಚ್ ಮಾಡಿ ಅಂತ ಹೇಳಿದ್ವಿ. ಈ ಮೂಮೆಂಟನ್ನೆಲ್ಲ ಕ್ಯಾಪ್ಚರ್ ಮಾಡ್ಲಿಕ್ಕೆ ಹೋಗಲ್ಲ, ಯಾಕಂದ್ರೆ ಲಾಸ್ ಜಾಸ್ತಿ ಆಗುತ್ತೆ. ಮತ್ತು ನಾವು ಕೊಡೋ ಇರುವಂಥ ಸ್ಟಾ ಸ್ಟಾಪ್ ಲಾಸ್ ಖಾಲಿ ಹತ್ತು ರೂಪಾಯಿ ಮಾತ್ರ. ಹಾಗಾಗಿ ನಮಗೆ ಇವತ್ತು ಹತ್ತು ರೂಪಾಯಲ್ಲಿ ಯಾವುದೂ ಸಿಗೋದಿಲ್ಲ. ಇವತ್ತು ಸ್ಟಾಪ್ ಲಾಸ್ ತುಂಬ ಜಾಸ್ತಿ ಇರುತ್ತೆ. ಜಾಸ್ತಿ ಸ್ಟಾಪ್ ಲಾಸ್ ಕೊಟ್ಟು ಜಾಸ್ತಿ ಟಾರ್ಗೆಟ್ ಬರಲಿಕ್ಕೆ ಇವತ್ತು ಟಾರ್ಗೆಟ್ ಮೂವ್ಮೆಂಟ್ ಕೊಡೋದೇ ಇಲ್ಲ ಅಂತ ಗೊತ್ತಿದೆ. ಸೊ ಹಾಗಾಗಿ ನಾವು ಇವತ್ತು ಯಾವುದೇ ರೀತಿಯ ಟ್ರೇಡ್ ಇನಿಷಿಯೇಟ್ ಮಾಡಲಿಲ್ಲ. ಮತ್ತು ಇವತ್ತು ಅಡ್ವಾನ್ಸ್ ಕೋರ್ಸ್ ಲಾಂಚಿಂಗ್ ಇದ್ದಿದ್ದರಿಂದ ನಮಗೆ ಇವತ್ತು ಫುಲ್ ಅದರಲ್ಲಿ ಬ್ಯುಸಿ ಇದ್ದಿದ್ದರಿಂದ ಜಾಸ್ತಿ ಮಾರ್ಕೆಟಲ್ಲಿ ಕಾನ್ಸಂಟ್ರೇಟ್ ಮಾಡದೆ ಬೆಳಿಗ್ಗೆನೇ ಎಲ್ಲ ಮುಗಿಸಿ ಸುಮ್ಮನೆ ಕೂತಿದ್ವಿ. ಸೊ ಇದು ನಮ್ಮ ಮಾರ್ಕೆಟಲ್ಲಿ ನಮ್ಮ ಇರೋ ಸ್ಟ್ರೆಂತ್ ಫ್ರೆಂಡ್ಸ್. ಸೊ ಇಂಥದ್ದು ನಿಮಗೂ ಬೇಕಂತಿದ್ರೆ ಬನ್ನಿ, ನಮ್ಮ ಕೋರ್ಸಿಗೆ ಜಾಯ್ನ್ ಆಗಿ ಸಿಸ್ಟಮ್ಯಾಟಿಕಲ್ಲಿ ಕಲೀರಿ. ಸೊ ನಿಮಗೂ ಬೆನಿಫಿಟ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಕಂಪ್ಲೀಟ್ ಮಾಡ್ತೀನಿ. ವೀಡಿಯೋ ಲೈಕ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.